ಬಾಸ್ ಬಂದ್ರು ಬಾಸ್.
ಹಾಂ ಹಾಂ ನಮಸ್ತೆ ಸೀನಾ.
ಹಾಂ ನಮಸ್ತೆ ಲೋಕೇಶ್ ಅವರೇ.
ಹಾಂ, ಯಾವಾಗ ಬಂದಿತ್ತು?
ನಾನು ನಿನ್ನೆ ಬಂದೆ.
ಹಾಂ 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 ಏನು ವಿಶೇಷತೆ ಫ್ರೆಂಡ್ಶಿಪ್ ಡೇ ನಾವತ್ತು ಬಂದಿದ್ದೀರಿ?
ಹಾಂ, ಇವತ್ತು ಫ್ರೆಂಡ್ಶಿಪ್ ಡೇ.
ಓಕೆ.
ಅದೇ ನಮ್ಮ ಸ್ನೇಹಿತರಿಗೆ ನನ್ನ ಕಡೆಯಿಂದ ಆ, ಸ- ಸ- ಸಹಾಯ ಮಾಡೋಣ ಏನಾದರೂ.
ಹಾಂ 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 ಯಾರು ಇದ್ದೆ ನಿನ್ನ ಜೊತೇಲಿ ಓದ್ದವ್ರು ಅವರು?
ಹಾಂ, ನನ್ನ ಜೊತೆಯಲ್ಲಿ ಓದ್ದವ್ರೆ.
ಹಾಂ
ಏನೋ ಒಂದು ಸ್ವಲ್ಪ ಒಂದೇ
ಹಾಂ, ಫ್ರೆಂಡ್ಶಿಪ್ಗೋಸ್ಕರ ಏನಾದರೂ ಸರ್ಪ್ರೈಸ್ ಏನಾದ್ರು ಇದೆ ಅವ್ರಿಗೋಸ್ಕರ?
ಸರ್ಪ್ರೈಸ್ ಇದೆ.
ಹಾಂ
ಆ, ಅವ್ರಿಗೆ ದುಡ್ಡು ಕೊಟ್ರೆ ಏನ್ ಅನ್ಕೊಂತಾರೋ ಅಂತ ಒಂದು, ಇಲ್ಲ ಬೇರೆ ಗಿಫ್ಟ್ ಕೊಡೋಣ ಅಂತ ಒಂದು ಎರಡು ಯೋಚನೆ ಇದೆ.
ಹಾಂ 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 ಸರ್, ಇದು ಗಿಫ್ಟು ಎಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಮೇ ಬಿ ಅವ್ರಿಗೆ ಗಿಫ್ಟ್ ಕೊಡೋದೇ ಒಳ್ಳೇದಂತ ನನ್ನ ಅನಿಸಿಕೆ.
ಬಟ್ ಈಗ ತಕ್ಷಣಕ್ಕೆ ಗಿಫ್ಟ್ ಅಂದ್ರೆ ಟೈಮ್ ತಗೊಳುತ್ತೆ, ಸ್ವಲ್ಪ ಅಮೌಂಟ್ ಕೊಡೋಣ ಅಂತ ಆಲೋಚನೆ ಮಾಡಿದ್ದೀನಿ.
ಹಾಂ ನೋಡಿ, ಎಲ್ಲ ನಿಮ್ಮ ಸ್ನೇಹಿತರು ಬಂದಂಗಿದ್ದಾರೆ.
ಎಲ್ಲಿ ರಾಜೇಶ್, ಗೌತಮ್,
ಓ ಸೂಪರ್. ಹಾಂ, ಇವರೇನಾ?
ಹಾ ಇವರ
ಹಾಂ, ಏ ಒಳ್ಳೇದಾಯ್ತು. ಹಾಂ
ಯಾವ್ದೊಂದು ಕಾರ್ ಇಸ್ಕೊಂಡೆ.
ಏನಣ್ಣ ಸಮಾಚಾರ?
ಏನಿದೆ ಗೌತಮ್ ಕೆಲಸ?
ಅಣ್ಣ ಹ್ಮ್ ಹ್ಮ್ ಹಾ ಅಣ್ಣ.
ಹೆಂಗಿದ್ದೀರಣ್ಣ?
ಹಾಂ ಹಾಂ ಹಾಂ
ನಿನ್ನೆ ಬಂದೆ, ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಬಟ್ ನನ್ನ ಕೈಯಿಂದ ಸ್ವಲ್ಪ ಸಹಾಯ ದುಡ್ಡು ಕೊಡ್ತೀನಿ, ಇನ್ನೇನು ದುಡ್ಡು ಕೊಡ್ತಾನೆ ಅಂತ ಅನ್ಕೋಬೇಡಿ, ನನ್ನ ಕೈಯಲ್ಲಿ ಸಹಾಯ. ಸರಿ ಅಣ್ಣ.
ಏನು ಫ್ರೆಂಡ್ಶಿಪ್ ಡೇಗೆ ಗಿಫ್ಟಾ?
ಗಿಫ್ಟ್
ಏ ಸೂಪರ್ ಸೂಪರ್. ಓ ವಂಡರ್ಫುಲ್. ಎಲ್ಲ ಫ್ರೆಂಡ್ಸ್ ಕೊಟ್ಕೊಂಡು ಬರ್ತಾ ಇದ್ದೀರಾ? ಏ ವಂಡರ್ಫುಲ್ ಅಪ್ಪ, ಸೂಪರ್.
ಸಾವಿರ ಬೇಕಾ?
ಹ್ಞೂ
ಸಾವಿರ ಸಾವಿರ ಕೊಡ್ತಾ ಇದ್ದೀನಿ.
ಸೂಪರ್. ಫ್ರೆಂಡ್ಶಿಪ್ ಡೇನಲ್ಲಿ ಕೊಡ್ತಾ ಇರೋದು ಗುರು, ಆಲ್ the best ಅಲ್ಲ. ಓ ಆನಂದ್ಗೆ ಆಯ್ತು. ನೈಂಟಿಗೆ ನೈಂಟಿ ಅಲ್ಲ ಇಪ್ಪತ್ತಾರು. ಸರ್, ನೀವು ಕೂಲಿ ಕೊಡ್ತಾ ಇರೋದಾ ಫ್ರೆಂಡ್ಶಿಪ್ ಡೇಗಾ? ಫ್ರೆಂಡ್ಶಿಪ್ ಡೇಗಾ? ಗೌತಮ್ ಕ್ಲೋಸ್ ಫ್ರೆಂಡ್ ಐದು ಸಾವಿರ ಇನ್ನು ಕೊಟ್ಬಿಡ್ತೀರೇನಾ?
ಈ ಕಡೆ ಬರಮ್ಮ ನೀನು.
ಇಲ್ಲ, ಅವ್ರು ಕಾಸು ಕೊಡ್ತಾ ಇರೋದು ಬಂದು.
ಸಾವಿರ ಕೊಟ್ಟಿದ್ದೀನಿ.
ಹಾಂ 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 ಸೂಪರ್. ರಾಜೇಶ್ ಅವರೇ, ಈಗಾಗಲೇ ನಿಮ್ಮ ಸ್ನೇಹಿತರು ನಿಮ್ಗೆ ಹಣ ಕೊಟ್ಟರು, ಯಾವ ಥರ ಫೀಲ್ ಆಗ್ತಾ ಇದೆ?
ಅಣ್ಣ, ನಾವು ಇವರಿಬ್ರು ಎಲ್ ಕೆ ಜಿಯಿಂದ ಎಸ್ ಎಲ್ ಸಿ ಗಂಟ ಒಂದೇ ಕ್ಲಾಸ್ಮೇಟು. ತುಂಬ ಚೆನ್ನಾಗಿದ್ರೆ. ಈಗ ಸ್ಕೂಲ್ ಬಿಟ್ಟಾದ್ಮೇಲೆ ಅವ್ರ ಡ್ಯೂಟಿ ಅವ್ರದ್ದು, ನಮ್ಮ ಡ್ಯೂಟಿ ನಮ್ಮದು. ತುಂಬ
ದುಡ್ಡು ಕೊಡೋ ಅಷ್ಟು ಏನು ಕೆಲಸ ಮಾಡ್ತಾ ಇದ್ದಾರೆ ಸೊಮ್ಮೆ ಅವರು?
ಅಣ್ಣ ಏನಿಲ್ಲ, ಚೆನ್ನಾಗಿ ಸಂಪಾದನೆ ಮಾಡ್ತಾನೆ. ಯಾರ ಒಡವೆಗೆ ಹೋಗಲ್ಲ, ಔಟ್ಸೈಡ್ ಲೈನ್ ಗಾಡಿಗೆ ಹೋಗ್ತಾನೆ, ಹೈದ್ರಾಬಾದು ಊರು ಬಿಟ್ಟು ಹೋಗ್ತಾನೆ. ಪಾಪ ಚೆನ್ನಾಗಾಗವನೆ ಊರು ಬಿಟ್ಟು ಹೋಗಿ.
ಊರ್ ಬಿಟ್ಟು ಹೋಗಿ ಚೆನ್ನಾಗಾಗಿದ್ದಾನೆ.
ತುಂಬ ಒಳ್ಳೇದು. ನಮ್ಮ ಸ್ನೇಹಿತರಲ್ಲಿ ಇಂಥೊಬ್ರು ಯಾರೋ ಒಬ್ರು ಬೆಳೆದ್ರೆ ನಮಗೂ ಒಳ್ಳೇದಲ್ಲಣ್ಣ. ಈ ಕೈ ತುಂಬ ದುಡ್ಡು ಕೊಟ್ಟು ಹೋಗ್ತಾವನೆ, ಬಂದ್ಬಿಟ್ಟು ಸಂಪಾದನೆ ಮಾಡಿ.
ನಿಮ್ಮ ಮನಸ್ಸಿಗೆ ಏನಿದೆ ನಿಮ್ಮ ಸ್ನೇಹಿತರ ಮೇಲೆ? ಇವತ್ತು ಫ್ರೆಂಡ್ಶಿಪ್ ಡೇ ಕೊಟ್ಟಿದ್ದಾರೆ ಅಲ್ಲ ಗೌತಮ್?
ಅಣ್ಣ, ಅವರು ಫ್ರೆಂಡ್ಸ್ ಅನ್ನೋಕ್ಕಿಂತನೂ ಗುರುಗಳೇ ಅಂತ ಹೇಳ್ಬೋದು, ನಮಗಿಂತ ದೊಡ್ಡವರು ಅವರು.
ಯಾವಾಗಲೂ ಅಷ್ಟೇ ಬಂದಾಗೆಲ್ಲ ನಮ್ಮ ಕಷ್ಟಗಳಿಗೆ ಏನೋ ಒಂದು ಹೆಲ್ಪ್ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಒಂದು ಫ್ರೆಂಡ್ಶಿಪ್ ದಿನ ಬಂದು ಅಕೇಶನ್ ಇದು ಪಾಲ್ಗೊಳ್ತಾ ಇದ್ದಾರೆ ನೋಡಿ, ಅದು ಖುಷಿ ನಮಗೆ ನಿಜವಾಗ್ಲೂ.
ಸೂಪರ್.
ಬಂದು ಏನೋ ಒಂದು ಹೆಲ್ಪ್ ಮಾಡ್ಬಿಟ್ಟು ಹೋಗ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ.
ಹ್ಞೂ
ನೆಕ್ಸ್ಟ್ ಟೈಮು ನೆಕ್ಸ್ಟ್ ಟೈಮು ಇನ್ನು ನೆಕ್ಸ್ಟು ದೊಡ್ಡದಾಗೆ ಮಾಡೋಣ.
ಚೆನ್ನಾಗಿರಲಿ ಅಣ್ಣ.
ಬಟ್
ಅಣ್ಣ, ಇಂಥದ್ದೆಲ್ಲ ಮಾಡಬೇಡ. ನೆಕ್ಸ್ಟ್ ಟೈಮು ನಮ್ಮ ಹುಡುಗರು ಜಾಸ್ತಿ ಅವ್ರೆ, ಅವ್ರಿಗೆಲ್ಲ ಒಂದು ವಾಲಿಬಾಲು, ಒಂದು ಕ್ರಿಕೆಟ್ ಸಂಬಂಧಪಟ್ಟಿರೋ ಆ ಥರದ್ದೆಲ್ಲ ಒಂದು ಕೊಡೋಣ ನೀನ.
ಮಂಜು ಅವರೇ, ನಿಮ್ಗೆ ಯಾವ ಥರ ಅನಿಸ್ತಾ ಇದೆ ಇಂಥ ಫ್ರೆಂಡ್ ಸಿಕ್ಕಿರೋದಕ್ಕೆ?
ನಮ್ಗೆ ಒಳ್ಳೇದೇನಪ್ಪ, ಎಲ್ಲ ಬಂದು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ, ವೆರಿ ಗುಡ್. ಹಾಂ
ಹಂಗೇನಿಲ್ಲ. ಇನ್ನು ಆನಂದ ಕೇಳಿ.
ಆನಂದ್, ಈಗ ನಿನಗೆ ಹಣ ಕೊಟ್ಟರು, ಅದರಿಂದ ನಿನ್ನ ಒಂದು ಫೀಲ್ ಯಾವ ಥರ ಐತೆ?
ನನ್ಗೊಂಥರ ತೃಪ್ತಿ ಆಯ್ತು.
ಹಾಂ,
ಅದರಿಂದ ನನ್ಗೆ ಅದೇ ಆಹಾರ ಆಯ್ತು. ಅದರಿಂದ ಒಂಥರ ಸಂತೋಷ ಆಯ್ತು, ಸಂತೋಷ ಆಯ್ತು. ಅದರಿಂದ ಅವ್ರನ್ನ ಪೊಗ್ಡಕ್ಕೆ ನಮ್ಗೆ ಸೌಲಭ್ಯ ಐತೆ.
ಏ ಕರೆಕ್ಟು, ಸೂಪರ್.
ಮತ್ತೆ ಪೊಗಡೋದಂದ್ರೆ
ಈಗ ಲೋಕ ಇವ್ರಿಗೆ ಇವ್ರಿಗೆ ಇನ್ನೊಂದು ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ.
ನೋಡಿ ಸರ್,
ಎಷ್ಟು?
ಇವ್ರಿಗೆ ಒಂದು ಐದು ಸಾವಿರ, ಇರು, ಒಂದು ಎರಡು ಮೂರು ನಾಲ್ಕು ಐದು, ಐದು ಸಾವಿರ ಕೊಡ್ತಾ ಇದ್ದೀನಿ ಸರ್.
ಓ, ಮರ ಟೈಮ್ ಅಂಗಡಿಗೆ ರಜೆ ಇದೆ.
ಹ್ಞೂ ಸರ್, ನೋಡಿ.
ನಿಮ್ಮ ಖಾತೆ ಎಲ್ಲಿ ತೆರಿತೀರಿ ಸರ್ ಈಗ ಅದು?
ನಮ್ಮ ಖಾತೆ ಕೈವಾರದಲ್ಲಿ ತೆಗಿ.
ಐವಾರ ಬೆಟ್ಟ.